ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಸ್ಪರ್ಧಾ ಸಿಂಚನ ಸ್ಪರ್ಧಾತ್ಮಕ ಪರೀಕ್ಷೆಗಳ ವಿವಿಧ ಮಾಹಿತಿಗಳು ಮಾಹಿತಿ ಖಜಾನೆಯಲ್ಲಿ ಕೇಳಿ ಸ್ಪರ್ಧಾ ಸಿಂಚನ.
ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿ ಹಾಗೂ ಇನ್ನಿತರ ಮಾಹಿತಿಗಳು.
ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ಆತ್ಮೀಯ ಕೇಳುಗರೆ, ತಮ್ಮೆಲ್ಲರಿಗೂ ನಮಸ್ಕಾರ. ಮಾಹಿತಿ ಖಜಾನೆಯ ಇವತ್ತಿನ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಕಾರ್ಯಕ್ರಮ ಸ್ಪರ್ಧಾ ಸಿಂಚನ ಕಾರ್ಯಕ್ರಮ ಸರಣಿಗೆ ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತಾ ಇರೋದು ನಿಮ್ಮೆಲ್ಲರ ಗೆಳೆಯ ಶರತ್. ಇವತ್ತು ನಿಮ್ಮ ಜೊತೆಯಾಗಿದ್ದೀನಿ ಸ್ನೇಹಿತರೆ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಕಳೆದ ಸಂಚಿಕೆಯಲ್ಲಿ ತಿಳಿಸಿದಂತೆ ಸಂದರ್ಶನ ಪಿ ಎಸ್ ಐ ಇರ್ಬೋದು ಅಥವಾ ಬೇರೆ ಯಾವುದೇ ಪರೀಕ್ಷೆಗಳಲ್ಲಿ ಸಂದರ್ಶನವನ್ನು ಎದುರಿಸ್ತಕ್ಕಂಥ ಬಗೆ ಹೇಗೆ ಅಂತಕ್ಕಂಥ ವಿಷಯದ ಬಗ್ಗೆ ನಾನು ಇವತ್ತಿನ ತರಗತಿಯಲ್ಲಿ ತಿಳಿಸ್ತೀನಿ. ಇದು ಎಲ್ರಿಗೂ ಪ್ರಮುಖವಾದಂಥ ಘಟ್ಟ ಅಂತಲೇ ಹೇಳ್ಬೋದು. ಯಾಕಂದರೆ ಸಂದರ್ಶನ ಅಂತಕ್ಕಂಥದ್ದು ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಅವನು ಪರೀಕ್ಷೆಯನ್ನು ಎದುರಿಸಿ ಅಂತಿಮ ಘಟ್ಟಕ್ಕೆ ಬಂದಂಥ ಸಂದರ್ಭದಲ್ಲಿ ಅಲ್ಲಿ ಆತ ಹೇಗಿರ್ತಾನೆ, ಅವನ ನಡವಳಿಕೆ ಹೇಗಿರುತ್ತೆ, ಆತ ಅಥವಾ ಆಕೆ ಯಾರೇ ಇರ್ಬೋದು, ಅದು ನಡವಳಿಕೆ ಹೇಗಿರುತ್ತೆ ಅನ್ನೋದ್ರ ಮೇಲೆ ಅವರ ಒಂದು ಕೆಲಸದ ನಿರ್ಧಾರ ಆಗುತ್ತೆ. ಆ ಸಂದರ್ಭದಲ್ಲಿ ತಾವು ನಡೆದುಕೊಳ್ಳುವಂಥ ರೀತಿ ನೀತಿಗಳು, ಹಾಗೆ ಅಧಿಕಾರಿಗಳ ಜೊತೆ ವರ್ತನೆಗಳು, ಇವೆಲ್ಲವೂ ಕೂಡ ನಮಗೆ ಪ್ರಮುಖವಾಗಿ ಗಮನಿಸಲೇಬೇಕಾದಂಥ ವಿಷಯ ಆಗುತ್ತೆ. ಆ ವಿಷಯಗಳು ಹೇಗಿರುತ್ತೆ, ಹೇಗೆ ಮಾಡಬೇಕು, ಸಂದರ್ಶನ ಅಂದರೆ ಏನು ಅನ್ನುವಂಥ ವಿಷಯವನ್ನು ನಾವು ಇವತ್ತಿನ ತರಗತಿಯಲ್ಲಿ ತಿಳಿಯುವಂಥ ಪ್ರಯತ್ನವನ್ನು ಮಾಡೋಣ. ಕೇಳುಗರೆ, ಸಂದರ್ಶನ ಅಂತಕ್ಕಂಥದ್ದು ಒಬ್ಬ ವ್ಯಕ್ತಿ ಪರೀಕ್ಷೆ ಎಲ್ಲ ಬರೆದು ಮುಗಿಯುತ್ತೆ. ಈಗ ಮೇನಾಗಿ ನಾವು ಪಿ ಎಸ್ ಐ ಅಂತಕ್ಕಂಥ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂತೆ ಇಲ್ಲೂ ಕೂಡ ಸಂದರ್ಶನ ಇರುತ್ತೆ. ನಿಮಗೆ ಪರೀಕ್ಷೆ ಮುಗಿದ ನಂತರ ನಿಮಗೆ ಇಲ್ಲಿ ಸಂದರ್ಶನವನ್ನು ಏರ್ಪಡಿಸ್ತಾರೆ. ಆ ಸಂದರ್ಭದಲ್ಲಿ ಪ್ರಮುಖವಾಗಿ ನಿಮ್ಮ ವರ್ತನೆಗಳನ್ನ ಇಲ್ಲಿ ಗಮನಿಸ್ತಾರೆ.
ಇಲ್ಲಿ ಏನೆಲ್ಲ ಅಂಶಗಳನ್ನ ಅನುಸರಿಸಬೇಕು ಅಂತಕ್ಕಂಥದ್ದು ಇದು ಬರೀ ಪಿ ಎಸ್ ಐಗೆ ಮಾತ್ರ ಅಲ್ಲ, ಎಲ್ಲ ಪರೀಕ್ಷೆಗಳಲ್ಲಿ ಎಲ್ಲ ಕಂಪನಿಗಳಲ್ಲಿ ಅಷ್ಟೇ. ಯಾವುದೇ ಖಾಸಗಿ ಕಂಪನಿಗಳಿಗೆ ಹೋದರೂ ಕೂಡ ನಿಮ್ಮನ್ನು ನೇರವಾಗಿ ಕೆಲಸಕ್ಕೆ ತೆಗೆದುಕೊಳ್ಳೋದಿಲ್ಲ, ನಿಮ್ಮನ್ನು ಸಂದರ್ಶನ ಮಾಡ್ತಾರೆ, ನಿಮಗೆ ಪ್ರಶ್ನೆಗಳನ್ನ ಕೇಳ್ತಾರೆ. ಉದಾಹರಣೆಗೆ ನಿಮಗೆ ಯಾಕೆ ಉದ್ಯೋಗ ಬೇಕು, ಈ ಉದ್ಯೋಗದಿಂದ ತಗೊಂಡು ಏನು ಮಾಡ್ತೀರಾ, ನಮ್ಮ ಕಂಪನಿಗೆ ಹೇಗೆ ನೀವು ಕೆಲಸ ಮಾಡ್ತೀರಾ ಅಂತ ಕೇಳ್ತಾರೆ. ಅಥವಾ ಉದಾಹರಣೆಗೆ ಯಾವ್ದಾರೊಂದು ಬ್ಯಾಟ್ರಿ ಅಥವಾ ಯಾವ್ದಾರೊಂದು ಬೈಕ್ ಕಂಪನಿಗಳಾದರೆ ನೀವು ಬೈಕನ್ನು ಹೇಗೆ ಓಡಿಸ್ತೀರಾ, ಈ ರೀತಿ ಪ್ರಶ್ನೆಗಳು ಇರುತ್ತೆ. ಈಗ ಬ್ಯಾಟ್ರಿ ಆದರೆ ನೀವು ಬ್ಯಾಟ್ರಿ ತಯಾರು ಮಾಡುವಾಗ ಯಾವ್ಯಾವ ತಂತಿಯನ್ನು ಎಲ್ಲೆಲ್ಲಿ ಸೇರಿಸ್ತೀರಾ ಅಂತಕ್ಕಂಥ ಪ್ರಶ್ನೆ ಬರುತ್ತೆ. ಹಾಗೆ ಡಿ ಪಿ ಸ್ವಿಚ್ ಆಫ್ ಮಾಡದೆ ನೀವು ಕರೆಂಟ್ ಒಳಗಡೆ ಕೈ ಹಾಕಿದ್ರೆ ಏನಾಗುತ್ತೆ ಅಂತಕ್ಕಂಥ ಪ್ರಶ್ನೆಗಳು ಬರುತ್ತೆ. ಕರೆಂಟ್ ಪ್ಲಗ್ನೊಳಗಡೆ ಕೈ ಹಾಕಿದ್ರೆ ಏನಾಗುತ್ತೆ, ನೀವು ಯಾವತ್ತಾದ್ರೂ ಪ್ರಯೋಗ ಮಾಡಿದ್ದೀರಾ, ಈ ರೀತಿ ಪ್ರಶ್ನೆಗಳು. ಇದು ಕೇವಲ ವಿದ್ಯುತ್ ಆಗಿರ್ಬೋದು, ಬೇರೆ ಯಾವುದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಕೂಡ ಬರ್ಬೋದು. ಅದಕ್ಕಂತ ಹೇಳಿ ನಾವು ಪುಸ್ತಕಗಳನ್ನ ಓದ್ತಕ್ಕಂಥದ್ದು ಅದರಿಂದ ನಮಗೆ ನಾಲೆಡ್ಜ್ ಬರುತ್ತೆ ಅಂತ ಅಂತ ತಿಳ್ಕೊಂಡಿದ್ರೆ ತಪ್ಪು. ಪುಸ್ತಕದಲ್ಲಿರೋದನ್ನ ಅವ್ರು ಕೇಳೋದೇ ಇಲ್ಲ, ಅವ್ರು ಹೊರಗಿಂದೇ ಕೇಳ್ತಾರೆ. ಯಾಕಂದರೆ ನಾವು ಹೊರಗಿನ ಪ್ರಪಂಚ ಹೇಗಿದೆ ಅಂತ ನೋಡಬೇಕು, ಹೊರಗಿನ ಬಗ್ಗೆ ನಾವು ತಿಳ್ಕೊಂಡಿರ್ಬೇಕು ಅಂತ ಅವರ ಒಂದು ಉದ್ದೇಶ ಆಗಿರುತ್ತೆ. ಇಲ್ಲಿ ಪ್ರಮುಖವಾಗಿ ಪಿ ಎಸ್ ಐಲಿ ನಡೀತಕ್ಕಂತಹ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂತೆ ನಡೀತಕ್ಕಂತಹ ಸಂದರ್ಶನ ಹತ್ತು ಅಂಕಗಳನ್ನ ಒಳಗೊಂಡಿರುತ್ತೆ. ಪ್ರತಿಯೊಂದು ಕಂಪನಿಲೂ ಅಷ್ಟೇ ಇದು ನಿಮಗೆ ಅಂಕ ಆಧಾರಿತ ಪ್ರಶ್ನೆಗಳಾಗಿರುತ್ತೆ. ಐದು ಪ್ರಶ್ನೆ ಐದು ಅಂಕಗಳಿಗಿರುತ್ತೆ ಕೆಲವು ಕೆಲವು ಕಂಪನಿಗಳು, ಕೆಲವು ಕಂಪನಿಗಳು ಹತ್ತು ಅಂಕಗಳಿಗೆ ನಿಮ್ಮನ್ನು ಸಂದರ್ಶನ ಮಾಡ್ತಾರೆ. ಸೊ ಆ ಸಂದರ್ಶನದಲ್ಲಿ ಯಾರು ಚಾಣಾಕ್ಷತನದಿಂದ ಉತ್ತರ ಕೊಡ್ತಾರೆ ಅವರನ್ನು ಅವರು ಆಯ್ಕೆ ಮಾಡ್ಕೊಳ್ತಾರೆ. ಯಾಕಂದರೆ ನಿಮ್ಮ ಬುದ್ಧಿಮಟ್ಟವನ್ನು ಅವ್ರು ಪರೀಕ್ಷೆ ಮಾಡೋದಲ್ಲದೆ ಅವ್ರು ಏನು ಮಾಡ್ತಾರೆ ಅಂದರೆ, ನಿಮ್ಮಲ್ಲಿ ಈಗ ಐದು ಜನ ಇರ್ತಾರೆ ಅಂತ ಇಟ್ಕೊಳ್ಳೋಣ. ಐದು ಜನರಲ್ಲಿ ನನಗೆ ಬೇಕಾಗಿರೋದು ಇಬ್ಬರೇ, ಇನ್ನೆಷ್ಟು ಜನ ಉಳಿದ್ರು? ಇಬ್ಬರು ಅಂದರೆ ಮೂರು, ನಾಲ್ಕು, ಐದು, ಇನ್ನು ಮೂರು ಜನ ಉಳ್ಕೊಳ್ತಾರೆ. ಮೂರು ಜನ ಬೇಡ ನನಗೆ, ನನಗೆ ಬೇಕಾಗಿರೋದು ಇಬ್ಬರು. ಈಗ ಹಾಂ ನನಗೆ ಇವರಿಬ್ಬರು ಸಾಕು, ನೀವು ಮೂರು ಜನ ಹೋಗಿ ಅಂತ ಕಳ್ಸೋಕ್ಕಾಗಲ್ಲ. ಅದಕ್ಕೋಸ್ಕರನೇ ಸಂದರ್ಶನವನ್ನು ಏರ್ಪಾಡು ಮಾಡ್ತಾರೆ. ಆ ಸಂದರ್ಶನದಲ್ಲಿ ನಿಮ್ಮ ಮುಖಭಾವ ನೋಡ್ತಾರೆ ಪ್ರಮುಖವಾಗಿ. ನೀವು ಎದುರ್ಕೊಳ್ತಾ ಇದ್ದೀರಾ, ಇದನ್ನೇ ಅವ್ರು ಗಮನಿಸೋದು. ನಿಮಗೆ ಭಯ ಇದೆಯಾ, ಅವ್ರು ಸುಮ್ಮನೆ ಮಾತಾಡಿಸ್ತಾ ಇರ್ತಾರೆ ನಿಮ್ಮನ್ನು. ಮಾತಾಡಿಸ್ತಾ ಇರುವಾಗ ನಿಮ್ಮನ್ನು ಪರೀಕ್ಷೆ ಮಾಡ್ತಾರೆ. ಇವನು ಎಷ್ಟರ ಮಟ್ಟಿಗೆ ಸಮರ್ಥನಾಗಿದ್ದಾನೆ ಅಥವಾ ಇವಳು ಎಷ್ಟರ ಮಟ್ಟಿಗೆ ಸಮರ್ಥಳಾಗಿದ್ದಾಳೆ, ಇವಳು ನಮಗೆ ಉತ್ತಮವೋ ಅಥವಾ ಬೇಡವೋ, ಇವ್ರನ್ನ ಸೇರಿಸ್ಕೊಂಡ್ರೆ ಏನಾಗ್ಬೋದು, ಇವಳಲ್ಲಿ ಏನಿದೆ, ಇವನಲ್ಲಿ ಏನಿದೆ, ಹೊಸದೇನಿದೆ ಅಂತ ಕೇಳ್ತಾರೆ. ನಿಮ್ಮ ಹವ್ಯಾಸಗಳನ್ನು ಕೂಡ ಅಲ್ಲಿ ಕೇಳ್ತಾರೆ. ನೀವು ಯಾವ್ಯಾವ ಹವ್ಯಾಸಗಳನ್ನ ಇಟ್ಕೊಂಡಿದ್ದೀರಾ ಅಥವಾ ಕೆಟ್ಟ ಚಟಗಳೇನಾದ್ರು ಇಟ್ಕೊಂಡಿದ್ದೀರಾ ಅಂತ ಕೇಳ್ತಾರೆ. ಅಷ್ಟೇ ಅಲ್ಲದೆ ನಿಮ್ಮ ವರ್ತನೆಗಳನ್ನ ಗಮನಿಸ್ತಾ ಇರ್ತಾರೆ. ನೀವು ಯಾವ ರೀತಿ ವರ್ತಿಸ್ತೀರಾ, ನೀವು ಹೇಗೆ ನಡ್ಕೊಳ್ತೀರಾ ಅಂತ ಗಮನಿಸ್ತಾ ಇರ್ತಾರೆ. ನಾವಿಲ್ಲಿ ಹೊರಗಡೆ ಕೂತ್ಕೊಂಡು ಏನೋ ಚೇಷ್ಟೆ ಮಾಡ್ತಿದ್ರೆ, ನೋಡಿ ಹೇಗೆ ಆಡ್ತಿದ್ದಾನೆ ಅಂತಕ್ಕಂಥ ಭಾವನೆ, ಹೇಗೆ ಆಡ್ತಿದ್ದಾಳೆ, ಇವಳನ್ನ ನಾವು ಸೆಲೆಕ್ಟ್ ಮಾಡಿಕೊಂಡ್ರೆ ನಮ್ಮ ಕಂಪನಿಗೆ ಏನಾದ್ರು ಲಾಭ ಆಗುತ್ತಾ ಅಥವಾ ನಮ್ಮ ಕೆಲಸನ ಸರಿಯಾಗಿ ನಿಭಾಯಿಸ್ತಾರಾ ಅಂತ ಅವರವರಲ್ಲೇ ಮಾತುಕತೆ ನಡೀತಾ ಇರುತ್ತೆ. ಅದು ನಮಗೆ ಗೊತ್ತಾಗಲ್ಲ ಅಷ್ಟೇ. ಕೇವಲ ಅವ್ರು ಬಾಗಿಲು ಹಾಕೊಂಡಿದ್ದಾರೆ, ಅವರು ಒಳಗಡೆ ನಡೆಸ್ತಾರೆ, ನಾವು ಇಲ್ಲಿ ಹೊರಗಡೆ ಹೊರಗಡೆ ಮಾತಾಡ್ಬೋದು ಅಂತ ಅಂದ್ಕೊಂಡಿದ್ರೆ ತಪ್ಪು. ನೀವು ಎಷ್ಟು ಮೌನವಾಗಿ ಕುಳಿತಿರ್ತೀರಿ ಅದು ಬಹಳ ಮುಖ್ಯ. ಮೌನವಾಗಿ ಕುಳಿತಿರೋದಷ್ಟೇ ಅಲ್ಲದೆ ಗಂಭೀರವಾಗಿರಬೇಕು. ಹಾಗೆ ಸಂದರ್ಶನ ನಡೀತಕ್ಕಂಥ ಸ್ಥಳದಲ್ಲಿ ನೀವು ಹೇಗೆ ವರ್ತಿಸ್ತೀರಿ ಅನ್ನೋದ್ರ ಮೇಲೂ ಕೂಡ ನಿಮ್ಮ ಭವಿಷ್ಯ ನಿರ್ಧಾರ ಆಗುತ್ತೆ. ಇದನ್ನು ಪ್ರತಿಯೊಬ್ಬರು ಗಮನದಲ್ಲಿಟ್ಕೊಳ್ಳಿ. ಇಲ್ಲಿ ಸಂದರ್ಶನದಲ್ಲಿ ಇನ್ನೊಂದು ಗಮನಿಸ್ತಕ್ಕಂಥದ್ದು ನಿಮ್ಮ ಡ್ರೆಸ್ಸಿಂಗ್ ಸೆನ್ಸ್ ಅಂತಕ್ಕಂಥದ್ದು. ನೀವು ಯಾವ ರೀತಿ ಬಟ್ಟೆಯನ್ನು ಹಾಕೊಂಡಿದ್ದೀರಾ, ಹಾಗೆ ನಿಮ್ಮ ಉಡುಗೆ ತೊಡುಗೆ ಹೇಗಿದೆ, ಸ್ಟೈಲಿಶ್ ಮಾಡ್ಕೊಂಡಿದ್ದೀರಾ ಅಥವಾ ಮದುವೆ ಮನೆಗೆ ಬಂದಂಗೆ ಬಂದಿದ್ದೀರಾ, ಇದನ್ನೆಲ್ಲ ಗಮನಿಸ್ತಾರೆ. ಯಾಕಂದರೆ ಒಬ್ಬ ವ್ಯಕ್ತಿ ಯಾವ ರೀತಿ ಇರ್ತಾನೆ ಅದು ಎಷ್ಟು ಜನರಿಗೆ ಮೆಚ್ಚುಗೆ ಆಗುತ್ತೆ. ಹಾಗೆ ಅಲ್ಲಿ ಐದು ಜನ ಇರ್ತಾರೆ ಅಂತ ಇಟ್ಕೊಳ್ಳಿ, ನಿಮ್ಮನ್ನು ಸಂದರ್ಶನ ಮಾಡೋರು ಐದು ಜನಕ್ಕೂ ಕೂಡ ನೀವು ಇಷ್ಟ ಆಗಬೇಕು, ಆವಾಗ ಮಾತ್ರ ನೀವು ಆಯ್ಕೆ ಆಗ್ತೀರಾ. ಅದರಲ್ಲಿ ಒಬ್ಬರು ನಿಮ್ಮ ಡ್ರೆಸ್ ಬಗ್ಗೆ ಕಮೆಂಟ್ ಮಾಡಿದ್ರು ಕೂಡ ಕೆಲವ್ರು ಏನು ಮಾಡ್ತಾರೆ ಅಂದರೆ, ಕೆಲವರು ಇದು ಬಟನ್ ಇರಲ್ಲ ಶರ್ಟ್ಗಳಿಗೆ, ಆ ರೀತಿ ಹೋಗಿರ್ತೀರ, ಅದು ಕೂಡ ಮ್ಯಾಟ್ರ್ ಆಗುತ್ತೆ. ಯಾಕಂದರೆ ಬಟನ್ಗಳು ಹಾಕಬೇಕು, ಪ್ರತಿ ಮೇಲ್ಗಡೆ ಒಂದು ಬಿಟ್ಟರೆ ಬಿಡ್ಬೋದು, ಆದರೆ ಅದ್ರ ಕೆಳಗಡೆಯಿಂದ ಪ್ರತಿ ಬಟನ್ನು ಕೂಡ ನೀವು ಹಾಕಿರ್ಬೇಕಾಗತ್ತೆ. ಅಯ್ಯೋ ಹುಡುಗರು ಏನಾಗುತ್ತೆ, ಅವರೇನು ನಮ್ಮನ್ನು ಇದು ಕರೆದಿದ್ದಾರೆ, ಮದುವೆ ಕರೆದಿದ್ದಾರ, ನಾನು ಹೆಂಗೆ ಬೇಕಾದ್ರೂ ಹೋಗ್ಬೋದು ಅಂತ ಹೋದರೆ ನೀವು ಆಯ್ಕೆ ಆಗಲ್ಲ.
ಅದೆಲ್ಲನೂ ಕೂಡ ಗಮನಿಸ್ತಾರೆ. ನೀವು ತಲೆ ಬಾಚಿದ್ದೀರಾ ಇಲ್ವಾ, ನೀವು ಇವಾಗ ಎದ್ದು ಬಂದಿದ್ದೀರಾ, ಎಲ್ಲನೂ ಕೂಡ ಗಮನಿಸ್ತಾರೆ. ಇದು ಬಹಳ ಮುಖ್ಯ. ಈಗ ನೀವು ಯೂನಿಫಾರ್ಮ್ ಡ್ರೆಸ್ಸನ್ನು ಹಾಕ್ಸಿದ್ರೆ ಅವ್ರು ಯಾವ ಥರ ಹಾಕ್ತಾರೆ, ಹೇಗಿರ್ತಾರೆ, ಇದನ್ನೆಲ್ಲ ಗಮನಿಸ್ತಾ ಇರ್ತಾರೆ. ಅದು ನಮ್ಮ ಪರೀಕ್ಷೆಯಲ್ಲಿ ಅಥವಾ ನಮ್ಮ ಸಂದರ್ಶನದಲ್ಲಿ ಇದು ಬಹಳ, ಬಟ್ಟೆ ಅಂತಕ್ಕಂಥದ್ದು ಬಹಳ ಮುಖ್ಯ. ನಾವು ಉಡುಗೆ ತೊಡುಗೆಯನ್ನು ಯಾವ ರೀತಿ ತೊಡ್ತೀವಿ, ಹಾಗೆ ಸ್ನಾನ ಮಾಡಿ ಎಷ್ಟು ದಿನ ಆಯಿತು ಆಗಿರ್ಬೋದು ಅನ್ನುವಂಥದ್ದು ಇವೆಲ್ಲವೂ ಕೂಡ ಗಮನಿಸ್ತಾರೆ. ನೀವೇನಾದರೂ ಸ್ಮೆಲ್ ವಾಸನೆ ಬಂದರೆ ಹೊರಡಪ್ಪ ಈ ಸರಿ ಅಂತಾರೆ. ಹಾಗೆ ಇದನ್ನೆಲ್ಲ ಗಮನಿಸ್ಕೋಬೇಕು ಪ್ರತಿಯೊಬ್ಬರು ಕೂಡ. ಇಲ್ಲಿ ಇನ್ನೊಂದು ಅಂಶ ಪ್ರಮುಖವಾದದ್ದು ಅದೇನೆಂದರೆ, ನೀವು ಒಳಗಡೆ ಪ್ರವೇಶ ಮಾಡುವುದಕ್ಕೂ ಮೊದಲು ಅನುಮತಿ ತೆಗೆದುಕೊಳ್ಳುವಂಥದ್ದು. ಯಾವುದೋ ಒಂದು ದನದ ನುಗ್ಗನಾಗೆ ನುಗ್ಗೋದಲ್ಲ, ಅವರಿಂದ ಅಧಿಕಾರಿಗಳು ಏನಿರ್ತಾರೆ ಅವರಿಂದ ಅನುಮತಿಯನ್ನು ಪಡ್ಕೊಳ್ಳುವಂಥದ್ದು ಬಹಳ ಮುಖ್ಯ. ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂತೆ ಸುಮಾರು ವಿವಿಧ ಇಲಾಖೆಯ ಆರು ಅಧಿಕಾರಿಗಳು ಅಲ್ಲಿರ್ತಾರೆ. ಅವರಲ್ಲಿ ಒಬ್ಬರ ಅನುಮತಿಯನ್ನು ತಗೊಂಡು ನೀವು ಒಳಗಡೆ ಹೋಗಬೇಕಾಗುತ್ತೆ. ಒಳಗಡೆ ಹೋದ ತಕ್ಷಣ ಆಯಿತು, ಅನುಮತಿ ತಗೊಂಡಾಯಿತು, ಈಗ ಮುಂದೆ ಏನು ಮಾಡಬೇಕು ಅಂತ ನೀವೆಲ್ಲ ಯೋಚನೆ ಮಾಡ್ತಿರ್ಬೋದು. ಅನುಮತಿ ತಗೊಂಡ ತಕ್ಷಣ ಕೂತ್ಕೋಬೇಕು, ಇದು ತಪ್ಪಾಗುತ್ತೆ. ಈಗ ನೀವು ಅನುಮತಿ ತಗೊಂಡು ಒಳಗಡೆ ಹೋಗಿದ್ದೀರಿ, ಒಳಗಡೆ ಹೋದ ತಕ್ಷಣ ನಿಮಗೆ ಭಯ ಇರಬಾರ್ದು. ಯಾಕಂದರೆ ಅವರು ನಿಮ್ಮನ್ನು ಸಂದರ್ಶನಕ್ಕೋಸ್ಕರ ಮಾತ್ರ ಕರೆಸಿರೋದು, ನಿಮ್ಮನ್ನು ಜೈಲಿಗೆ ಹಾಕೋದಕ್ಕೆ ಕರೆಸಿಲ್ಲ. ಇದು ಗಮನದಲ್ಲಿರಬೇಕು. ಸಂದರ್ಶನ ಎದುರಿಸುವಂಥವ್ರು ಇವೆಲ್ಲವನ್ನ ಗಮನಿಸಬೇಕು. ಯಾವುದೇ ಕಂಪನಿ ಇರ್ಬೋದು ಅದು, ಈಗ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂತೆ ಮಾತ್ರ ಅಲ್ಲ, ಇದು ಎಲ್ಲೂ ಹೋದರೂ ಅಷ್ಟೇನೆ, ಯಾವ ಇಲಾಖೆಯಲ್ಲಿರ್ಬೋದು, ಯಾವ ಕಂಪನಿ ಆದರೂ ಕೂಡ ಇದು ಪಾಲಿಸಲೇಬೇಕಾದಂಥ ನಿಯಮ. ಅನುಮತಿ ತಗೊಂಡು ಒಳಗಡೆ ಹೋಗ್ತಕ್ಕಂಥದ್ದು ನಮ್ಮ ಒಂದು ಸೌಜನ್ಯ. ಯಾಕಂದರೆ ನಾವು ಈಗ ಒಬ್ಬರು ಅಧಿಕಾರಿಗಳ ಮುಂದೆ ನಿಂತಿದ್ದೀವಿ, ಹಾಗಾಗಿ ನಾವು ಒಳಗಡೆ ಹೋಗೋದಕ್ಕೂ ಮೊದಲು ಅವರ ಅನುಮತಿಯನ್ನು ತೆಗೆದುಕೊಳ್ಬೇಕು. ಇದು ಎಲ್ಲೇ ಇರ್ಬೋದು, ಈಗ ನಿಮ್ಮ ಕಾಲೇಜಿನಲ್ಲೇ ಇರ್ಬೋದು. ಈಗ ಯಾವುದೋ ಒಂದು ಕಾ ಕ್ಲಾಸ್ ತರಗತಿ ನಡೀತಾ ಇದೆ, ತರಗತಿ ನಡೀತಾ ಇದೆ ಅಂದರೆ ನಿಮ್ಮ ಪಾಡಿಗೆ ನೀವು ಒಳಗಡೆ ಹೋಗೋಕ್ಕಾಗುತ್ತಾ? ಇಲ್ಲ. ಹಾಗೇನೆ ಇಲ್ಲೂ ಕೂಡ ಅಷ್ಟೇ, ಯಾರನ್ನೋ ಬೇರೆಯವ್ರನ್ನ ಸಂದರ್ಶನ ಮಾಡ್ತಿರ್ತಾರೆ, ಆವಾಗ ನೀವು ಏನಾದ್ರು ಅನುಮಾನ ಬಂದರೆ ಮತ್ತೆ ವಾಪಸ್ ಬರ್ತೀರಿ. ವಾಪಸ್ ಬಂದು ಸರ್ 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 ನಂದೊಂದು ಅನುಮಾನ ಇದೆ ಸರ್, ಬಗೆಹರಿಸ್ಕೊಡಿ ಅಂತ ಅಲ್ಲೇ ಬಾಗಿಲಲ್ಲೇ ಕೇಳೋಕ್ಕಾಗಲ್ಲ. ಒಳಗಡೆ ಅನುಮತಿ ತಗೊಂಡು ಹೋಗಿ ಕೇಳಿ ಕೇಳಿ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸ್ಕೊಂಡು ನೀವು ಮತ್ತೆ ಹೊರಡಬೇಕಾಗುತ್ತೆ. ಇದು ಪ್ರಮುಖವಾಗಿ ಗಮನಿಸಬೇಕು. ಈಗ ನೀವು ಒಳಗಡೆ ಹೋಗಿದ್ದೀರಿ, ಇವಾಗ ಅಭ್ಯರ್ಥಿಗಳು ಅಧಿಕಾರಿ ಯಾರಿರ್ತಾರೆ, ನಿಮ್ಮನ್ನು ನೇಮಕಾತಿ ಮಾಡ್ಕೊಳ್ಳುವಂಥ ಅಧಿಕಾರಿಗಳು, ಅವರಿಗೆ ಮುಖ ಮಾಡಿ ಕೂತ್ಕೋಬೇಕಾಗುತ್ತೆ. ಕುಳಿತುಕೊಳ್ಳೋಕ್ಕೂ ಮೊದಲು ಅವರ ಒಂದು ಅನುಮತಿ ಬೇಕಾಗುತ್ತೆ. ಅವ್ರ ಅನುಮತಿ ಕೊಟ್ಟರೆ ನೀವು ಕೂತ್ಕೋಬೋದು. ಅನುಮತಿ ಕೂತ್ ಕೊಡದೆ ನೀವು ಕೂತ್ಕೊಂಡ್ರೆ ಅದು ತಪ್ಪಾಗುತ್ತೆ. ಇದನ್ನು ಪ್ರತಿಯೊಬ್ಬರು ಕೂಡ ಗಮನಿಸಬೇಕು. ಯಾಕಂದರೆ ಇಲ್ಲಿ ಎಲ್ಲನೂ ಕೂಡ ಗಮನಿಸ್ತಾ ಇರ್ತಾರೆ. ಆರು ಅಧಿಕಾರಿಗಳಿರ್ತಾರೆ, ಅದರಲ್ಲಿ ಒಬ್ಬರದಾದರೂ ನೀವು ಅನುಮತಿ ತಗೊಂಡು ಕುಳಿತುಕೊಳ್ಳೋಕ್ಕೂ ಮೊದಲು ಅವ್ರಿಗೊಂದು ಶುಭಾಶಯವನ್ನು ಹೇಳ್ತಕ್ಕಂಥದ್ದು. ನೀವು ಮಧ್ಯಾಹ್ನ ಏನಾದರೂ ಹೋಗಿದರೆ ಗುಡ್ ಆಫ್ಟರ್ನೂನ್ ಸರ್, ಬೆಳಗ್ಗೆ ಏನಾದ್ರು ಹೋಗಿದ್ರೆ ಗುಡ್ ಮಾರ್ನಿಂಗ್ ಸರ್, ಹಾಗೆ ಶುಭ ಸಂಜೆ ಸರ್, ಸಂಜೆ ಏನಾದ್ರು ಹೋಗಿದ್ರೆ ಗುಡ್ ಈವ್ನಿಂಗ್ ಸರ್, ಅಥವಾ ನಿಮಗೆ ಇಂಗ್ಲೀಷ್ನೇನು ಬರಲಿಲ್ಲ ಅಂದರೆ ಶುಭ ಸಂಜೆ ಸರ್, ಶುಭ ಮಧ್ಯಾಹ್ನ, ಶುಭ ಮುಂಜಾನೆ, ಈ ರೀತಿ ಪದಗಳನ್ನ ಬಳಸ್ಬೋದು. ನಿಮ್ಮ ಮಾತುಗಳು ಮೃದುವಾಗಿರಬೇಕು. ಒರಟಾಗಿದ್ದರೆ ಓ ಈಗಲೇ ಈ ಥರ ಮಾತಾಡ್ತಿದ್ದಾನಲ್ಲ ಅನ್ನುವಂಥ ಭಾವನೆ ಬರುತ್ತೆ. ಹಾಗಾಗಿ ಎಷ್ಟು ಮೃದುವಾಗಿ ಮಾತಾಡ್ತೀರಿ ಅದ್ರ ಮೇಲೆ ನಿಮ್ಮ ಭವಿಷ್ಯ ನಿರ್ಧಾರ ಆಗುತ್ತೆ. ಪ್ರತಿಯೊಂದನ್ನು ಕೂಡ ನಿಮ್ಗೆ ಗಮನಿಸ್ತಾ ಇರ್ತಾರೆ. ನೀವು ಸಡನ್ನಾಗಿ ಬಂದು ಒಳಗಡೆ ಏನೋ ಚೇರ್ ಹಾಕಿದರೆ ಕೂತ್ಕೊಳ್ಳೋನ್ ತಡೆ ಅಂತ ಕೂತ್ಕೋಬಾರದು. ಇದು ಒಂದು ಪ್ರಮುಖವಾಗಿ ಗಮನಿಸಬೇಕಂತ ವಿಷಯ. ನೀವು ಕೆಲಸ ಅದು ಬೇರೆ, ಕೆಲಸಕ್ಕೆ ಅದಕ್ಕೆ ಟ್ರೈನಿಂಗ್ ಕೊಡ್ತಾರೆ, ಎಲ್ಲ ಮಾಡ್ತಾರೆ. ನೀವು ಇಲ್ಲಿ ಬೇಸಿಕ್ಕನ್ನೇ ತಿಳ್ಕೊಂಡಿಲ್ಲ ಅಂದರೆ ಕಷ್ಟ ಆಗುತ್ತೆ. ಇದು ಪ್ರತಿಯೊಬ್ಬರು ಗಮನಿಸಬೇಕಂತ ವಿಷಯ. ಕೇಳುಗರೆ, ಹೆಚ್ಚಿನ ಸಂದರ್ಭದಲ್ಲಿ ನಿಮ್ಮ ಪ್ರಶ್ನೆಗಳು ಹೇಗಿರುತ್ತೆ ಅಂದರೆ, ಮೊದಲನೇದಾಗಿ ನಿಮ್ಮ ಪರಿಚಯದಿಂದ ಪ್ರಾರಂಭ ಆಗುತ್ತೆ. ಹಾಗಾಗಿ ನಿಮ್ಮ ಬಗ್ಗೆ ಅಲ್ಲಿ ನೀವು ಹೇಳ್ಕೊಳ್ಬೇಕಾಗುತ್ತೆ. ನಿಮ್ಮ ಪರಿಚಯ, ನಿಮ್ಮ ಅಪ್ಪ ಅಮ್ಮ, ನಿಮ್ಮ ತಮ್ಮ ತಂಗಿ, ಅಥವಾ ನೀವೆಷ್ಟು ಜನ ಇದ್ದೀರಿ, ಈ ರೀತಿಯ ಪ್ರಶ್ನೆಗಳು ಬರುತ್ತೆ. ಅದಷ್ಟೇ ಅಲ್ಲದೆ ಯಾವುದಾದರೂ ನಿಮ್ಮ ವಿದ್ಯಾಭ್ಯಾಸ ಹಾಗೆ ಯಾವುದಾದ್ರೂ ವಿಷಯದಲ್ಲಿ ಪ್ರಾವೀಣ್ಯತೆಯನ್ನು ಪಡ್ಕೊಂಡಿದ್ರೆ, ಅಂದರೆ ನನಗೆ ಇಂಥ ವಿಷಯದಲ್ಲಿ ಆಸಕ್ತಿ, ಹಾಗೆ ಇದ್ರ ಬಗ್ಗೆ ಎಲ್ಲ ನಿಮಗೆ ಪ್ರಶ್ನೆಗಳನ್ನ ಕೇಳ್ತಾರೆ. ನಿಮಗೆ ಯಾವ್ಯಾವ ವಿಷಯದಲ್ಲಿ ಆಸಕ್ತಿ ಇದೆ, ಈಗ ಉದಾಹರಣೆಗೆ ಪೊಲೀಸ್ ಇಲಾಖೆಯಲ್ಲಾದರೆ ನಿಮಗೆ ಯಾವ ಯಾವ ರೀತಿ ಕೆಲಸಗಳನ್ನ ಕೊಟ್ಟರೆ ಮಾಡ್ತೀಯಾ, ಅಥವಾ ನೀನು ಗುಪ್ತಚರ ಇಲಾಖೆಗೆ ಸಂಬಂಧಪಟ್ಟಂತೆ ಏನಾದ್ರು ತಿಳ್ಕೊಂಡಿದ್ಯಾ, ಇದ್ರ ಬಗ್ಗೆ ಎಲ್ಲ ಪ್ರಶ್ನೆಗಳು ಬರುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಹಾಗಾಗಿ ಎಲ್ಲದರ ಬಗ್ಗೆನೂ ಕೂಡ ನಾವು ಮೊದಲೇ ತಿಳ್ಕೊಂಡಿರಬೇಕು. ಅಲ್ಲಿ ಹೋಗಿ ತೊದಲಿಸಂಥ ಪರಿಸ್ಥಿತಿ ಬಂದಾಗ ನಿಮ್ಮನ್ನು ಅವರೇ ನಿಮ್ಮನ್ನು ನಿಮ್ಮ ಮುಂದೆ ಹೇಳಲ್ಲ, ಆದರೆ ನಿಮ್ಮನ್ನು ಕೈ ಬಿಡುವಂತಹ ಸಾಧ್ಯತೆಗಳು ಹೆಚ್ಚಾಗಿರ್ತವೆ. ಹಾಗಾಗಿ ನಾವು ಸಂದರ್ಶನಕ್ಕೆ ಹಾಜರಾಗುವ ಮೊದಲು ನಾವು ತಯಾರಿ ಮಾಡಿಕೊಳ್ಳುವಂಥದ್ದು ಬಹಳ ಮುಖ್ಯ. ಇಂಥ ಸಂದರ್ಭದಲ್ಲಿ ಅವ್ರು ಯಾವ್ಯಾವ ಪ್ರಶ್ನೆಗಳನ್ನ ಕೇಳ್ಬೋದು ಅಂತ ಅಂತಕ್ಕಂತಹ ಸಾಮಾನ್ಯ ಜ್ಞಾನ ನಮಗೆಲ್ಲರಿಗೂ ಇರುತ್ತೆ. ಈಗ ನಮ್ಮ ಪರಿಚಯ, ನಮ್ಮ ವಿದ್ಯಾಭ್ಯಾಸ ಅಥವಾ ನಮ್ಮ ಆಸಕ್ತಿಗಳು, ಇದ್ರ ಮೇಲೇ ಪ್ರಶ್ನೆ ಕೇಳ್ತಾರೆ ಹೊರತು ಬೇರೆ ಯಾವ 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 ಪುಸ್ತಕಗಳಿಂದ ಆಯ್ದುಕೊಂಡು ಆ ರೀತಿ ಪ್ರಶ್ನೆಗಳನ್ನ ಕೇಳೋದಿಲ್ಲ. ಕೆಲವು ಕಂಪನಿಗಳು ಅವರ ಒಂದು ಉದ್ಯೋಗಕ್ಕೆ ಸಂಪಟ್ಟ ಸಂಬಂಧಪಟ್ಟಂಗೆ ಕೆಲವೊಂದು ವಿಷಯಗಳ ಬಗ್ಗೆ ಪ್ರಶ್ನೆಗಳನ್ನ ಕೇಳ್ಬೋದು. ಉದಾಹರಣೆಗೆ ಬೈಕನ್ನು ತಯಾರು ಮಾಡ್ತಕ್ಕಂಥ ಕಂಪನಿ ಆದರೆ ಬೈಕಿಗೆ ಸಂಬಂಧಪಟ್ಟಂತೆ ಏನಾದರೂ ಪ್ರಶ್ನೆಗಳನ್ನ ಕೇಳ್ಬೋದು. ಅಥವಾ ಬ್ಯಾಟ್ರಿಗೆ ತಯಾರು ಮಾಡ್ತಕ್ಕಂಥ ಕಂಪ್ನಿ ಆದರೆ ಬ್ಯಾಟ್ರಿಗೆ ಸಂಬಂಧಪಟ್ಟಂತೆ ಏನಾದರೂ ಪ್ರಶ್ನೆಗಳನ್ನ ಕೇಳ್ಬೋದು. ಉದಾಹರಣೆಗೆ ಯಾವ್ದಾದ್ರು ಲ್ಯಾಪ್ಟಾಪ್ ಕಂಪನಿ ಆದರೆ ಲ್ಯಾಪ್ಟಾಪ್ ಬಗ್ಗೆ ನಿಮಗೇನು ಗೊತ್ತು ಅಂತ ಕೇಳ್ಬೋದು. ಈ ರೀತಿ ಪ್ರಶ್ನೆಗಳು ಬರುತ್ತೆ. ನೀವು ಯಾವ ಕಂಪನಿಯನ್ನು ಆಯ್ಕೆ ಮಾಡ್ಕೊಳ್ತೀರಿ, ಯಾವ ಇಲಾಖೆಯನ್ನು ಆಯ್ಕೆ ಮಾಡ್ಕೊಳ್ತೀರಿ, ಅದರ ಆಧಾರದ ಮೇಲೆ ನಿಮ್ಮ ಪ್ರಶ್ನೆಗಳಿರುತ್ತವೆ. ಇವನ್ನ ಪ್ರತಿಯೊಬ್ಬರು ಕೂಡ ಗಮನದಲ್ಲಿಟ್ಕೊಳ್ಳಿ. ಇದು ನಿಮಗೆ ತುಂಬ ಉಪಯೋಗಕ್ಕೆ ಬರುತ್ತೆ. ನಾನು ಏನೋ ಸಂದರ್ಶನಕ್ಕೆ ಹೋಗ್ತಾ ಇದ್ದೀನಿ, ಹೊರಟಿದ್ದೀನಿ ಅಂತ ಅಂತಕ್ಕಂಥದ್ದನ್ನು ಬಿಟ್ಬಿಡಿ. ಈಗ ನೀವು ಪ್ರಶ್ನೆಗಳನ್ನ, ಅವ್ರ ಪ್ರಶ್ನೆಗಳನ್ನ ಕೇಳ್ತಾರೆ, ನೀವು ಉತ್ತರಗಳನ್ನ ಕೊಡ್ತೀರಿ. ಉತ್ತರ ಕೊಡುವಾಗ ನೀವು ಎಚ್ಚರಿಕೆ ವಹಿಸಬೇಕಾಗುತ್ತೆ. ಯಾಕಂದರೆ ನೀವು ಕೊಡುವಂಥ ಉತ್ತರದ ಮೇಲೆ ಮರು ಪ್ರಶ್ನೆಗಳನ್ನ ಕೇಳುವಂತಹ ಸಾಧ್ಯತೆಗಳು ಹೆಚ್ಚಾಗಿರ್ತವೆ. ಇವಾಗ ನಿಮ್ಮ ಕೈಲಿ ಎರಡು ವೈರ್ ಇದೆ ಅಂತ ಇಟ್ಕೊಳ್ಳಿ. ಆ ವೈರಲ್ಲಿ ಬಲಗಡೆ ಕೈಯಲ್ಲಿರುವಂಥ ವೈರನ್ನು ನೀವು ಕರೆಂಟ್ ಪ್ಲಗ್ಗೆ ಹಾಕಿದ್ದೀರಿ. ಎಡಗಡೆ ಕೈಯಲ್ಲಿರೋದನ್ನ ಏನು ಮಾಡಬೇಕು ಅಂತ ಕೇಳಿದಾಗ ನಾವು ಹಂಗೆ ಬಿಟ್ಬಿಡ್ಬೇಕು ಅಂತ ಹೇಳಿದ್ರೆ ತಪ್ಪಾಗುತ್ತೆ. ಅದು ಎಡಗಡೆ ಕೈಲಿರೋದನ್ನು ಕೂಡ ನಾವು ಪ್ಲಗ್ಗಿಗೆ ಹಾಕಬೇಕಾಗುತ್ತೆ. ಆವಾಗ ಮಾತ್ರ ನಮ್ಮ ಬಲ್ಪು ಉರಿಯೋದಕ್ಕೆ ಸಾಧ್ಯ. ಈಗ ಒಂದು ಬಲ್ಪ್ ಹಾಕಿರ್ತಾರೆ, ಅದಕ್ಕೊಂದು ಎರಡು ವೈರ್ ಕೊಟ್ಟಿರ್ತಾರೆ ನಿಮಗೆ. ಅದು ಕರೆಂಟ್ ಏನು ಹೊಡೆಯಲ್ಲ, ಅವ್ರು ಮೊದಲೇ ಪರಿ ಪರೀಕ್ಷೆ ಮಾಡಿಸಿ ಕೊಟ್ಟಿರ್ತಾರೆ. ಅದನ್ನು ನೀವು ಏನು ಮಾಡಬೇಕು ಅಂತ ಕೇಳ್ತಾರೆ. ನಿಮಗೆ ಬಲ್ಪ್ ಇರೋದು ಗೊತ್ತಿರಲಿಲ್ಲ ಅಂದರೆ ಅಕಸ್ಮಾತು ಏನು ಮಾಡೋದಿಲ್ಲ ಸರ್, ಇದನ್ನು ಹಾಗೆ ಬಿಡಬೇಕಾಗುತ್ತೆ ಅಂತ ಹೇಳಿದ್ರೆ ತಪ್ಪಾಗುತ್ತೆ. ಅಲ್ಲೇ ನೀವು ಸೋಲೋದು. ನಾವು ಎಚ್ಚರಿಕೆಯಿಂದ ಉತ್ತರವನ್ನು ಕೊಡಬೇಕಾಗುತ್ತೆ. ಯಾಕಂದರೆ ಬಲ್ಪ್ ಬೆಳಗಬೇಕು ಅಂದರೆ ಅದು ವೈರ್ ಚುಚ್ಚಬೇಕಾಗುತ್ತೆ. ನೀವು ಬಲ್ಪ್ನೇ ನೋಡಿರಲ್ಲ, ಅವಾಗೇನಾಗುತ್ತೆ?
ನೀವು ಇದು ಒಂದು ರೀತಿ ವೈರು, ಏನೋ ವೈರ್ ಇರಬೇಕು, ನಾವು ಇವಾಗ ಕರೆಂಟ್ ಚುಚ್ತೀವಿ ಅಂತ ಹೇಳಿದ್ರೆ ತಪ್ಪಾಗ್ಬಿಡುತ್ತೆ, ಅದನ್ನ ನಾವು ಹಿಂಗೆ ಕೆಳಗಡೆ ಬಿಟ್ಬಿಡ್ಬೇಕು ಸರ್ ಅಂತ ಹೇಳಿದ್ರೆ ಸರಿಯಾಗತ್ತೆ ಅಂತ ಅಂದ್ಕೊಂಡು ನೀವು ಒಂದು ಲೆಕ್ಕಾಚಾರ ಹಾಕಿರ್ತಾರೆ, ಅವರೇ ಒಂದು ಲೆಕ್ಕಾಚಾರ ಹಾಕಿರ್ತಾರೆ. ಹಾಗಾಗಿ ನಿಮ್ಮನ್ನು ಮುಂದೆ ನಿಲ್ಲಿಸಿರ್ತಾರೆ, ನಿಮ್ಮ ಹಿಂದ್ಗಡೆಯಿಂದ ವೈರ್ ಕೊಡ್ತಾರೆ. ಆಗ ನೀವೇನು ಮಾಡಬೇಕು ಅಂತ ಕೇಳ್ತಾರೆ ಇದನ್ನು. ಹಾಗೆ ಇದನ್ನು ನೀವು ಪ್ರತಿಯೊಬ್ಬರು ಗಮನದಲ್ಲಿ ಇಟ್ಕೋಬೇಕು. ಆವಾಗ ಮಾತ್ರ ನಾವು ಯಶಸ್ಸನ್ನು ಗಳಿಸೋದಕ್ಕೆ ಸಾಧ್ಯ. ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ತಾರೆ, ನೀವು ಯಾವ ರೀತಿ ಉತ್ತರವನ್ನು ಕೊಡ್ತೀರಿ, ಮತ್ತೆ ಅವರು ಮರು ಪ್ರಶ್ನೆಗಳನ್ನ ಕೇಳಿದಾಗ ನಾವು ಯಾವ ರೀತಿ ಜಾಣ್ಮೆಯಿಂದ ಉತ್ತರ ಕೊಡ್ತೀವಿ ಅನ್ನತಕ್ಕಂಥದ್ದು ಇಲ್ಲಿ ನಾವು ಪ್ರಮುಖವಾಗಿ ಗಮನಿಸಬೇಕಾದಂತಹ ವಿಷಯ. ಇನ್ನು ಪ್ರಮುಖವಾಗಿ ಗಮನಿಸಬೇಕಾದಂಥ ವಿಷಯ, ನೀವು ಉತ್ತರ ಕೊಡುವಂಥ ಸಂದರ್ಭದಲ್ಲಿ ನಿಮ್ಮ ಮುಖದಲ್ಲಿ ಗಾಬರಿಯನ್ನು ತೋರಿಸ್ಕೊಳ್ಬೇಡಿ. ಸಹಜವಾದ ನಗು ನಿಮ್ಮ ಮುಖದಲ್ಲಿರಲಿ. ಒಂದು ವೇಳೆ ನಿಮಗೆ ಪ್ರಶ್ನೆಗೆ ಉತ್ತರ ಗೊತ್ತಿಲ್ಲ ಅಂದರೆ ವಿನಯವಾಗಿ ನನಗೆ ಗೊತ್ತಿಲ್ಲ ಅಥವಾ ಈ ಸಮಯದಲ್ಲಿ ನನಗೆ ನೆನಪಾಗ್ತಿಲ್ಲ ಅಂತಕ್ಕಂತಹ ಉತ್ತರಗಳನ್ನ ನೀವು ಹೇಳಬಹುದು. ಅಥವಾ ನನಗೆ ಗೊತ್ತಿಲ್ಲ ಅಂತಂದರೆ ಅದು ಸರಿಯಾಗಲ್ಲ. ವಿನಯದಿಂದ ಹೇಳಬೇಕು, ಸರ್ ನನಗೆ ಈ ಸಮಯದಲ್ಲಿ ಅದು ಗೊತ್ತಾಗ್ತಿಲ್ಲ ಅಂತ ಹೇಳಿದರೆ ಅದು ವಿನಯವಂತಿಕೆ. ನಾವು ವಿನಯವಾಗಿ ವರ್ತಿಸ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಮುಖದಲ್ಲಿ ಬೇಸರ ಅಥವಾ ಏನೋ ಒಂಥರ ಭಯ ಇದನ್ನು ತೋರಿಸ್ಕೊಂಡ್ರೆ ನಮ್ಮನ್ನು ಖಂಡಿತವಾಗ್ಲೂ ಕೆಲಸಕ್ಕೆ ತಗೊಳ್ಳೋದಿಲ್ಲ. ಅದು ಯಾವುದೇ ಕಂಪನಿ ಇರ್ಬೋದು, ನಿಮ್ಮನ್ನು ಕೆಲಸಕ್ಕೆ ತಗೋಬೇಕು ಅಂದರೆ ಅವರು ನಿಮ್ಮ ಧೈರ್ಯವನ್ನು ಪರೀಕ್ಷೆ ಮಾಡ್ತಾರೆ. ಇದನ್ನು ನೀವು ಪ್ರತಿಯೊಬ್ಬರು ಕೂಡ ಗಮನಿಸಬೇಕಾದಂಥ ವಿಷಯ. ಈ ಸಂದರ್ಭದಲ್ಲಿ ಮತ್ತೊಂದು ವಿಷಯವನ್ನು ನೀವು ಗಮನಿಸಲೇಬೇಕು. ಇದರಿಂದನೇ ಅನೇಕ ಜನ ಕೆಲಸನ ಕಳ್ಕೊಳ್ತಾರೆ. ಸುಳ್ಳು ಹೇಳ್ತಕ್ಕಂಥದ್ದು, ನನಗೆ ಉತ್ತರ ಗೊತ್ತಿಲ್ಲ ಅಂದರೆ ಗೊತ್ತಿಲ್ಲ ಅಂತಲೇ ಹೇಳಿ, ಅಥವಾ ನನಗೇನೋ ಗೊತ್ತಿದೆ ಇದನ್ನು ಹೇಳಿ ನೋಡೋಣ ಅಂತಕ್ಕಂತಹ ನಿಮ್ಮ ಒಂದು ಉಡಾಫೆಯ ಉತ್ತರಗಳು ನಿಮ್ಮ ಕೆಲಸವನ್ನು ಕಳ್ಕೊಳ್ಳುವಂಥ ಸಾಧ್ಯತೆಗಳು ಹೆಚ್ಚಾಗಿರ್ತವೆ. ಹಾಗಾಗಿ ನೀವು ಪ್ರಶ್ನೆಗೆ ಉತ್ತರ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಇದೆಲ್ಲವನ್ನು ಕೂಡ ನೀವು ಗಮನದಲ್ಲಿಟ್ಕೋಬೇಕು. ಒಂದು ಪ್ರಶ್ನೆಗೆ ಸುಳ್ಳು ಉತ್ತರವನ್ನು ಕೊಟ್ಟು ನೂರಾರು ಸುಳ್ಳುಗಳನ್ನ ಹೇಳಬೇಕಾಗುತ್ತೆ. ಅದೇ ಸಾವಿರ ಸುಳ್ಳು ಹೇಳಿದ್ರು ಅಂತ ಆ ಥರ ಆಗ್ಬಿಡುತ್ತೆ. ಆಮೇಲೆ ನೀವು ನೆಗೆಪಾಟ್ಲಿಗೆ ಗುರಿ ಆಗ್ತೀರಿ. ಇದನ್ನು ಪ್ರತಿಯೊಬ್ಬರೂ ಕೂಡ ಗಮನದಲ್ಲಿಟ್ಕೊಳ್ಳಿ. ಇನ್ನೊಂದು ವಿಷಯ, ನೀವು ಪ್ರಶ್ನೆಗೆ ಉತ್ತರ ಕೊಡ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಎದುರುಗಡೆ ಇರ್ತಕ್ಕಂಥ ಅಧಿಕಾರಿಯ ಐ ಕಾಂಟ್ಯಾಕ್ಟ್, ಅವರನ್ನು ನೋಡ್ತಾ ನೀವು ಉತ್ತರವನ್ನು ಕೊಡ್ತಕ್ಕಂಥದ್ದು ಬಹಳ ಮುಖ್ಯ.
ಯಾಕಂದರೆ ಅದನ್ನೇ ಅವ್ರು ಗಮನಿಸ್ತಾ ಇರ್ತಾರೆ. ಅವನು ಬೇರೆ ಕಡೆ ಎಲ್ಲಾದರೂ ನೋಡ್ತಿದ್ದಾನ, ಅಥವಾ ಅವಳು ಬೇರೆ ಕಡೆ ಏನಾದ್ರು ಯೋಚನೆ ಮಾಡ್ತಿದ್ದಾಳ, ಅಥವಾ ಅವಳ ಗಮನ ಇಲ್ಲಿದೆಯಾ ಅಥವಾ ಅವನ ಗಮನ ಇಲ್ಲಿದೆಯಾ, ಬೇರೆ ಕಡೆ ಎಲ್ಲಾರು ಇದೆಯಾ ಅಂತಕ್ಕಂಥದ್ದನ್ನೇ ಅವರು ಗಮನಿಸ್ತಾ ಇರ್ತಾರೆ. ಹತ್ತು ನಿಮಿಷ, ಐದು ನಿಮಿಷ, ಹದಿನೈದು ನಿಮಿಷ ಕೇಳಿದ್ರು ನೀವು ತಾಳ್ಮೆಯಿಂದ ಉತ್ತರ ಕೊಡಬೇಕಾಗುತ್ತೆ. ಒಂದು ವೇಳೆ ಹದಿನೈದು ನಿಮಿಷ ಆದಮೇಲೆ ನಿಮಗೆ ಓ ಇವ್ರು ಏನು ಪ್ರಶ್ನೆ ಕೇಳ್ತಾರೆ, ಎಷ್ಟು ಪ್ರಶ್ನೆ ಕೇಳ್ತಾರೆ ಅಂತಕ್ಕಂಥ ಮುಖಭಾವನೆಯನ್ನು ತೋರಿಸಿದ್ರೆ ನೀವು ಕೆಲಸನ ಕಳ್ಕೊಳ್ಬೇಕಾಗತ್ತೆ. ಇದನ್ನು ಪ್ರತಿಯೊಬ್ಬರು ಗಮನದಲ್ಲಿಟ್ಕೊಳ್ಳಿ. ಇದು ಯಾವುದೇ ಕಂಪನಿ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಎಲ್ಲೇ ಇರ್ಬೋದು, ಇದು ನಾವೆಲ್ಲರೂ ಕೂಡ ಗಮನಿಸಲೇಬೇಕಾದಂಥ ಪ್ರಮುಖವಾದಂಥ ವಿಷಯ. ಇದನ್ನು ಗಮನದಲ್ಲಿಟ್ಕೊಳ್ತೀರಾ ಅಂತ ಅಂದ್ಕೊಳ್ತೀನಿ. ನಿಮ್ಮ ಕಾನ್ಫಿಡೆಂಟ್ ಲೆವೆಲನ್ನು ಅವರು ಪರೀಕ್ಷೆ ಮಾಡ್ತಿರ್ತಾರೆ. ಹಾಗಾಗಿ ಅವರ ಐ ಕಾಂಟ್ಯಾಕ್ಟನ್ನು ನೀವು ಇಟ್ಕೊಂಡು ನೀವು ಉತ್ತರ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಅಷ್ಟೇ ಅಲ್ಲದೆ ಇನ್ನೊಂದು ವಿಷಯ ಇದೆ, ನೀವು ಯಾವ ರೀತಿ ಉತ್ತರ ಕೊಡ್ತೀರೋ ಅದರಿಂದನೇ ನಿಮಗೆ ಅಂಕಗಳು ಸಿಗುವಂಥದ್ದು. ಈ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂತೆ ಏನಿದೆ ಹತ್ತು ಅಂಕಗಳಿರುತ್ತೆ. ಹತ್ತರಲ್ಲಿ ಅವ್ರು ಮೂರಾದರೂ ಕೊಡ್ಬೋದು, ಐದಾದರೂ ಕೊಡ್ಬೋದು, ಹತ್ತಕ್ಕತ್ತು ಕೊಡ್ಬೋದು. ಹತ್ತಕ್ಕತ್ತು ಕೊಟ್ಟವರು ಅದೃಷ್ಟವಂತರೇ. ಯಾಕಂದರೆ ಅವ್ರಿಗೆ ಫಿಕ್ಸ್ ಆಗಿರುತ್ತೆ ಕೆಲಸ, ಸಿಕ್ಕೇ ಸಿಗುತ್ತೆ, ಅನುಮಾನನೇ ಇರಲ್ಲ. ಅದಕ್ಕೋಸ್ಕರ ಆ ಹತ್ತು ಅಂಕಗಳು ಕೂಡ ನಿಮಗೆ ಬಹಳ ಮುಖ್ಯ ಆಗುತ್ತೆ. ಇಲ್ಲಿ ನಿಮ್ಮ ಸಂದರ್ಶನದಲ್ಲಿ ಹತ್ತು ಅಂಕಗಳಿಗೆ ನಿಮಗೆ ಪ್ರಶ್ನೆಗಳಿರ್ತವೆ. ನಿಮ್ಮ ವೈಯಕ್ತಿಕ ವಿಷಯ, ನಿಮ್ಮ ಜೀವನಕ್ಕೆ ಸಂಬಂಧಪಟ್ಟಂಗೆ ಅಥವಾ ಹೊರಗಿನ ಪ್ರಪಂಚಕ್ಕೆ ಸಂಬಂಧಪಟ್ಟಂಗೆ ಪ್ರಶ್ನೆಗಳು ನಿಮಗೆ ಇರುತ್ತೆ. ಇನ್ನೊಂದು ವಿಷಯ, ಈಗ ಪ್ರಶ್ನೆಗಳು ಎಲ್ಲ ಮುಗೀತು, ಮುಂದೇನು ಮಾಡಬೇಕು? ಹೊರಗಡೆ ಹೋಗಬೇಕು, ಓಡಿ ಅಲ್ವಾ? ಇದು ತಪ್ಪು. ಅವರು ಹೊರಗಡೆ ಹೋಗಿ ಅಂತ ಅನುಮತಿ ಕೊಟ್ಟ ಮೇಲೆ ನಾವು ಹೋಗಬೇಕು. ಇದು ಪ್ರತಿಯೊಬ್ಬರು ಗಮನಿಸಲೇಬೇಕಾದಂಥ ವಿಷಯ. ಯಾಕಂದರೆ ನಾವು ಇನಿಷಿಯೇಟಿವ್ ತಗೊಂಡು ನಾವೇ ಹೊರಗಡೆ ಹೋಗೋದು ತಪ್ಪಾಗುತ್ತೆ. ಯಾಕಂದರೆ ನಿಮ್ಮನ್ನು ಹೊರಗಡೆ ಹೋಗಿ ಅಂತ ಅವ್ರು ಹೇಳಿಲ್ಲ. ಅವ್ರು ಹೇಳ್ದೆ ನೀವು ಹೊರಗಡೆ ಹೋದರೆ ನೀವು ಬಂದಿರೋ ಹತ್ತು ಅಂಕನೂ ಕೂಡ ಅವರು ಕಳೀತಾರೆ. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಅವರು ಹೋಗಿ ಅಂತ ಹೇಳಿದ್ರೆ ನೀವು ಒಂದು ಅವರಿಗೆ ಧನ್ಯವಾದಗಳನ್ನ ತಿಳಿಸ್ಬೇಕು. Thank you sir, thank you madam, ಈ ರೀತಿ, ಅಥವಾ ಧನ್ಯವಾದಗಳು ಸರ್, ಧನ್ಯವಾದಗಳು ಮೇಡಮ್, ಈ ರೀತಿ ಸೌಜನ್ಯದಿಂದ ಸೌಮ್ಯವಾಗಿ ನಿಮಗೆ ಅವ್ರಿಗೆ ತಿಳಿಸ್ತಾ ನೀವು ಮುಂದೆ ಸಾಗಬಹುದು. ಇದನ್ನು ಪ್ರತಿಯೊಬ್ಬರು ಕೂಡ ಗಮನದಲ್ಲಿ ಇಟ್ಕೊಳ್ತೀರಾ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಪೊಲೀಸ್ ಇಲಾಖೆಯಲ್ಲಿ ಪಿ ಎಸ್ ಐ ಸಂಬಂಧಪಟ್ಟಂಗೆ ನೀವು ಕೆಲಸವನ್ನು ಗಿಟ್ಟಿಸ್ಕೊಳ್ಳೇಬೇಕು, ನನಗೆ ಕೆಲಸ ಬೇಕೇ ಬೇಕು ಅಂತಾದರೆ ಈ ಎಲ್ಲ ಅಂಶಗಳನ್ನ ಗಮನದಲ್ಲಿಟ್ಕೋಬೇಕು. ಇದು ಕೇವಲ ಪೊಲೀಸ್ ಇಲಾಖೆಗೆ ಮಾತ್ರ ಅಲ್ಲ, ಪ್ರತಿಯೊಂದು ಕಂಪನಿಯಲ್ಲೂ ಪ್ರತಿಯೊಂದು ಇಲಾಖೆಯಲ್ಲೂ ಕೂಡ ಈ ರೀತಿಯ ಸಂದರ್ಶನಗಳು ಇದ್ದೇ ಇರುತ್ತೆ. ಸಂದರ್ಶನಗಳು ಈಗ ಉದಾಹರಣೆಗೆ ನೇರ ಸಂದರ್ಶನ ಅಂತ ಕರಿತಿರ್ತಾರೆ, ಆ ಸಂದರ್ಭದಲ್ಲಿಯೂ ಅಷ್ಟೇ ಇವೆಲ್ಲವೂ ಕೂಡ ಅನ್ವಯ ಆಗುತ್ತೆ. ಹಾಗಾದರೆ ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೊಂದು ವಿಷಯದೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕರೆಂಟ್ ಸೆಟ್ಟಿಂಗಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ಮಾತ್ರ ನಾವು ಅಪ್ಲೋಡ್ ಮಾಡುವ ಎಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ, ಎಲ್ಲ ಉಚಿತವಾಗಿ ಸಿಗುತ್ತೆ. ಯಾವುದೇ ಗೂಗಲ್ ಪೇ, ಫೋನ್ಪೇಯಿಂದ ಒಂದು ರೂಪಾಯಿ ದುಡ್ಡು ಕೂಡ ಕಟ್ಟಾಗೋದಿಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ, ಪರೀಕ್ಷೆಗೆ ಶುಭವಾಗಲಿ. ನಮಸ್ಕಾರ.